ವ್ಯಾಪ್ತಿಯ ಕೌಂಡಿನ್ಯ ನದಿ ಕೋಡಿ ಹರಿತಾ ಇರೋದಕ್ಕೆ ತುಂಬ ಸಂತೋಷಕರವಾದ ಸುದ್ದಿಯಾಗಿದೆ. ಮೊಟ್ಟ ಮೊದಲನೇದಾಗಿ ನಮ್ಮ ಕೆರೆ ನಂಗಲಿ ಕೆರೆಯಲ್ಲಿ ಸುಮಾರು ಮುನ್ನೂರ ಅರವತ್ತೈದು ಎಕರೆ ಅಗಲವಾಗಿರುವಂಥ ಕೆರೆ, ದೊಡ್ಡ ಕೆರೆ, Mulbagal ತಾಲೂಕಲ್ಲಿ ಅತಿ ದೊಡ್ಡ ಕೆರೆ ಆದಂಥ ನಂಗಲಿ ಪಂಚಾಯಿತಿ ಗ್ರಾಮ ಪಂಚಾಯಿತಿ ಕೆರೆ ಆಗಿರುತ್ತದೆ. ಈ ಕೆರೆ ನಾವು ಸೊ ಇದೇ ಈ ಈ ಸತತವಾಗಿ ಸದಸ್ಯರಾದಾಗಿಂದ ಎರಡನೇ ಬಾರಿ ಈ ಕೆರೆ ಕೋಡಿ ಹೋಗ್ತಾ ಇರೋದು. ಮೊದಲನೇದಾಗಿ ಎರಡು ಸಾವಿರದ ಒಂದರ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ನಮ್ಮ ಪಾರ್ವತಮ್ಮ ಲಕ್ಷ್ಮೀಪತಿಯವರು ಅಧ್ಯಕ್ಷರಾಗಿದ್ದಾಗ ಮೊದಲನೇ ಸಲ ಕೋಡಿ ಹೋಗಿತ್ತು. ಮತ್ತು ಮೂರು ವರ್ಷಗಳ ನಂತರ ಇವಾಗ ನಾನು ಅಧ್ಯಕ್ಷರಾಗಿರ್ತೀನಿ, ಶ್ರೀ ಶ್ರೀಧರ್ ಅಧ್ಯಕ್ಷ ಅಧ್ಯಕ್ಷರಾಗಿರ್ತಕ್ಕಂಥ ಸಮಯದಲ್ಲಿ ಮೊಟ್ಟ ಮೊದಲನೇದಾಗಿ ಕೋಡಿ ಹೋಗ್ತಾ ಇದೆ. ನಮಗೆ ತುಂಬ ಸಂತೋಷಕರ ಸುದ್ದಿಯಾಗಿದೆ. ಈ ಈ ಕೋಡಿ ಹರಿತಾ ಇರೋ ಕಾರ್ಯಕ್ರಮಕ್ಕೆ ನಮ್ಮ ಜನಪ್ರಿಯ ಶಾಸಕರಾದಂಥ ನಮ್ಮ Mulbagal taluk M L A Samruddhi ಮಂಜಣ್ಣವರು ಆಗಮಿಸಿ ನಮ್ಮ ಕೆರೆ ಬಾಗಿನ ಅರ್ಪಣೆ ಪೂಜೆ ಕಾರ್ಯಕ್ರಮಕ್ಕೆ ಬಾಗಿನ ಅರ್ಪಣೆಗೆ ಆಗಮಿಸಿ ಎಲ್ಲ ಸಂತೋಷದಿಂದ ಪೂಜೆ ಕಾರ್ಯಕ್ರಮವನ್ನು ನೆರವೇರಿಸ್ಕೊಟ್ರು. ಅದೇ ರೀತಿಯಾಗಿ ನಮ್ಮ ಕಾಡೇನಹಳ್ಳಿ ನಾಗರಾಜಣ್ಣವರು ಮತ್ತು ನಮ್ಮ ರಘುಪತಿ ರೆಡ್ಡಣ್ಣವರು, ಎನ್ ಆರ್ ಎಸ್ ಸತ್ಯಣ್ಣವರು ಹಾಗೂ ಕೆ ಪಿ ಪ್ರಭಾಕರಣ್ಣವರು, ಇನ್ನು ಹಲವಾರು ಹಿರಿಯ ಮುಖಂಡರೆಲ್ಲ ಆಗಮಿಸಿದ್ರು. ಮುಖ್ಯವಾಗಿ ನಮ್ಮ ಸಂಸದರಾದಂಥ ಎಂ ಪಿ ಮಲ್ಲೇಶ್ ಸರ್ ಅವರು ಆಗಮಿಸಬೇಕಾಗಿತ್ತು, ಕೆಲವು ಕಾರಣಾಂತರಗಳಿಂದ ಆಗಮಿಸಿಲ್ಲ. ಅದೇ ರೀತಿಯಾಗಿ ನಮ್ಮ ಗೀತಾ ಆನಂದ್ ರೆಡ್ಡಿ ಅಣ್ಣವರು ಆಗ ಆಗಮಿಸಬೇಕಾಗಿತ್ತು, ಎಲ್ಲರನ್ನೂ ಆಹ್ವಾನಿಸಿದ್ವಿ, ಅವರು ಕೆಲವು ಕಾರಣಾಂತರದಿಂದ ಬರೋಕ್ಕಾಗಿಲ್ಲ. ಮತ್ತು ನಮ್ಮ ಮಾಜಿ ಎಂ ಪಿ ಮುನ್ಸಾಮಣ್ಣವರು ಆಗಮಿಸಿದ್ರು. ಹಾಗೆ ನಮ್ಮ ಸುಂದರಣ್ಣ ಅವರು, ಬಿ ಜೆ ಪಿ ಸುಂದರಣ್ಣ ಅವರು ಎಲ್ಲ ಆಗಮಿಸಿ ಈ ಈ ಪೂಜೆ ಕಾರ್ಯಕ್ರಮಕ್ಕೆ ಎಲ್ಲರೂ ಒಗ್ಗಟ್ಟಿನ ಒಗ್ಗ ಒಗ್ಗಟ್ಟಾಗಿ ಹೋಗಿ ಪಂಚಾಯಿತಿ ಕಡೆಯಿಂದ ವಿಜೃಂಭಣೆಯಿಂದ ನಾವು ಈ ಪೂಜೆಯನ್ನು, ಬಾಗಿನ ಅರ್ಪಣೆಯನ್ನು, ಪೂಜೆ ಕಾರ್ಯಕ್ರಮ ನಡೆಸ ನಡೆಸ್ಕೊಂಡ್ವಿ. ಹಾಗೆಯೇ ಈ ಕಾರ್ಯಕ್ರಮಕ್ಕೆ ಸಹಕಾರ ಕೊಟ್ಟಕ್ಕಂತಹ ನಮ್ಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಾಗಿರ್ಬೋದು ಹಾಗೂ ನಮ್ಮ ಸದಸ್ಯರು, ನನ್ನ ನೆಚ್ಚಿನ ಸ್ನೇಹಿತರಾದಂಥ ಎಲ್ಲ ಸದಸ್ಯರಿಗೂ, ಲಕ್ಷ್ಮೀಪತಿ ಅಣ್ಣವರು, ಮುನ್ರೆಡ್ಡಿ ಅಣ್ಣವರು, ಮೋಹನ್ ಅವರು, ಅಶ್ವಿನಿ ಪ್ರಸನ್ನಕುಮಾರ್ ಅವರು, ರಾಜಾರೆಡ್ಡಿಯವರು, ಶ್ರೀನಿವಾಸ್ ಅವರು, ಮಂಜುನಾಥ್ ಅವರು, ವೆಂಕಟೇಶ್ ಅವರು, ರಾಮಪ್ಪ ಅವರು, ಸೀತಯ್ಯ ಅವರು, ಎಲ್ಲ ನಮ್ಮ ಪಂಚಾಯಿತಿ ವ್ಯಾಪ್ತಿಯ ಇಪ್ಪತ್ತೊಂದು ಇಪ್ಪತ್ತು ಸದಸ್ಯರು ಸೇರಿ ಒಗ್ಗಟ್ಟಾಗಿ ಜೊತೆಯಲ್ಲಿ ಹೋಗಿ, ಹಾಗೆಯೇ ಮುಖ್ಯವಾಗಿ ಏನಂತಂದರೆ ನಮ್ಮ ಸಿಬ್ಬಂದಿ ವರ್ಗದವರು ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಸಹಕಾರ ಕೊಟ್ಟು ಅದ್ಧೂರಿಯಾಗಿ ಈ ಕಾರ್ಯಕ್ರಮನ ನೆರವೇರಿಸ್ಕೊಟ್ಟಿದ್ದಾರೆ. ಅವರೆಲ್ಲರಿಗೂ ನಾನು ನಮ್ಮ ಪಂಚಾಯಿತಿ ಕಡೆಯಿಂದ, ಗ್ರಾಮ ಊರಿನ ಗ್ರಾಮಸ್ಥರಿಂದ, ಎಲ್ಲ ಸುತ್ತಮುತ್ತಲ ಗ್ರಾಮಸ್ಥರ ಕಡೆಯಿಂದ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೀನಿ. ಹಾಗೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಪತ್ರಕರ್ತ ಮಿತ್ರರು ಕೂಡ ನಾನು ಈ ಶುಭಾಶಯಗಳನ್ನು ತಿಳಿಸ್ತಾ ಈ ನಾಲ್ಕು ಮಾತುಗಳನ್ನ ಮಾತಾಡೋಕ್ಕೆ ಅವಕಾಶ ಕೊಟ್ಟಂಥ ಎಲ್ರಿಗೂ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ.
ಮಾಧ್ಯಮ ಮಿತ್ರರಿಗೆ ಸ್ವಾಗತವನ್ನು ಕೋರ್ತು ಕೋರುತ್ತಾ ಈ ದಿನ ಒಂದು ವಿಶೇಷ ದಿನ ಅನ್ಬೋದು. ನಮ್ಮ ನಂಗಲಿ ಗ್ರಾಮ ಪಂಚಾಯಿತಿಯ ನಂಗಲಿ ಅತಿ ದೊಡ್ಡ ಕೆರೆ, ಸುಮಾರು ಮುನ್ನೂರ ಐವತ್ತೆರಡು ಎಕರೆ ಇರುವಂಥ ಕೆರೆ ಕೋಡಿ ಹರಿತಾ ಇದೆ. ಸುಮಾರು ಮೂರು ವರ್ಷದಲ್ಲಿ ನಾನು ನಮ್ಮ ಮಿಸ್ಸಸ್ ಅಧ್ಯಕ್ಷರಾಗಿದ್ದಾಗ ಕೋಡಿ ಹೋಗಿತ್ತು, ಮತ್ತು ಈಗ ಮೂರು ವರ್ಷ ಆದಮೇಲೆ ಕೋಡಿ ಹರಿತಾ ಇದೆ. ನಮಗೆಲ್ಲ ಸಂತೋಷದ ವಿಷಯ. ಈ ದಿನ ನಮ್ಮ ಶಾಸಕರಾದ ಸಮೃದ್ಧಿ ಮಂಜಣ್ಣವರು ಬಂದು, ಕಾಡೇನಹಳ್ಳಿ ನಾಗರಾಜಣ್ಣವರು, ಎನ್ ಆರ್ ಎಸ್ ಸತ್ಯಣ್ಣವರು, ರಘುಪತಿ ರೆಡ್ಡಿಯವರು ಎಲ್ಲರೂ ಬಂದು ಬಾಗಿನ ಬಾಗಿನ ಅರ್ಪಣೆ ಒಂದು ವಿಜೃಂಭಣೆಯಿಂದ ನಡೆಸ್ಕೊಟ್ಟಿದ್ದಾರೆ. ಅವರಿಗೆ ಧನ್ಯವಾದಗಳನ್ನ ಅರ್ಪಿಸೋದಕ್ಕೆ ಹೇಳ್ತೀನಿ. ಈ ದಿನ ನಮಗೆ, ನಮ್ಮ ಗ್ರಾಮ ಪಂಚಾಯತಿಗೆ ತುಂಬ ಸಂತೋಷದ ದಿನ. ಏಕೆಂದರೆ ಇಡೀ ತಾಲೂಕಿನ ಎಲ್ಲ ನಾಯಕರು ಬಂದು ಬಾಗಿನ ಅರ್ಪಿಸಿದ್ದಾರೆ. ಮತ್ತು ನಮ್ಮ ಮಾಜಿ ಎಂ ಪಿ ಆದಂಥ ಮುನ್ಸಾಮಣ್ಣವರು ಬಂದು ಬಾಗಿನ ಅರ್ಪಿಸಿದ್ದಾರೆ. ಅವರಿಗೆಲ್ಲರಿಗೂ ಧನ್ಯವಾದಗಳು ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ.